ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾವಿವತ್ತು ಓಲ್ಡ್ ಶರ್ಟಿಂದ, ಯಾರಿಗೂ ಕೊಡಲು ಬಾರದೇ ಇರುವಂಥ ಶರ್ಟಿಂದ ನಾನಿವತ್ತು ಒಂದು ಸೂಪರಾದ ಐಟಮನ್ನು ಮಾಡಿ ತೋರಿಸ್ತೀನಿ. ಇದರಿಂದ ನಮ್ಮ ವಾರ್ಡ್ರೋಬಲ್ಲೂ ಕೂಡ ಎಷ್ಟು ಜಾಗ ಕಡಿಮೆ ಸಾಕಾಗುತ್ತೆ, ಎಷ್ಟು ಬಟ್ಟೆಯನ್ನು ಎಕ್ಸ್ಟ್ರಾ ನಾವು ಹಿಡಿಸ್ಬೋದು ಅನ್ನೋದನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ಇದನ್ನು ಸ್ಟಿಚ್ ಮಾಡಿ ಆದಮೇಲೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ನಮ್ಮ Facebook page Avani designs kitchen Rangoli ಅದನ್ನು ಕೂಡ ಫಾಲೋ ಮಾಡಿ. ನೋಡಿ, ಹೀಗೆ ಒಂದು ಶರ್ಟನ್ನು ತಗೊಂಡಿದ್ದೀನಿ. ಈಗ ನಾವೇನು ಮಾಡಬೇಕಪ್ಪ ಅಂತ ಅಂದರೆ, ಫಸ್ಟು ಈ ಸ್ಲೀವ್ ಇದೆಯಲ್ಲ, ಆ ಸ್ಲೀವು ನಮಗೆ ಏನು ಯೂಸಿಗೆ ಬರಲ್ಲ. ಬರಲ್ಲ ಅಂದರೆ ಒಂದು ಸ್ಲೀವ್ ಯೂಸಿಗೆ ಬರುತ್ತೆ, ಒಂದು ಸ್ಲೀವು ನಮಗಷ್ಟು ಯೂಸಿಗೆ ಬರೋದಿಲ್ಲ. ಅದನ್ನು ನಾವು ಕಟ್ ಮಾಡಿ ತೆಕ್ಕೊಂಬಿಡೋಣ. ಈ ಕಡೆನೂ ಅಷ್ಟೇ ತೆಕ್ಕೊಂಬಿಡ್ತೀನಿ. ಒಂದು ಹಳೆಯ ಶರ್ಟ್ ಇದ್ದರೆ ಎಷ್ಟೆಲ್ಲ ಇದನ್ನು ವಸ್ತುಗಳನ್ನು ನಾವು ಮಾಡ್ಕೊಬೋದು. ಬರೀ ಇವತ್ತು ತೋರಿಸ್ತಾ ಇರೋ ಬ್ಯಾಗ್ ಒಂದೇ ಅಲ್ಲ, ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋವಂಥ ಬ್ಯಾಗ್ಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ನಾನು ನಿಮ್ಗೆ ನೆಕ್ಸ್ಟ್ ನೆಕ್ಸ್ಟ್ ತೋರಿಸ್ತೀನಿ. ನೋಡಿ, ಅಂದರೆ ತುಂಬ ಚೆನ್ನಾಗಿ ಇದ್ದರೆ ನಾವು ಬೇರೆಯವರಿಗೆ ಕೊಡ್ಬೋದು. ಅದು ಡ್ಯಾಮೇಜ್ ಆಗಿದೆ ಅಂತಂದವಾಗ ಬೇರೆಯವರಿಗೆ ಕೊಡಲಿಕ್ಕೂ ಕೂಡ ಬರೋದಿಲ್ಲ. ಇಷ್ಟು ಆದಮೇಲೆ ಒಂದು ಅಂದಾಜಲ್ಲಿ ಇಲ್ಲಿ ಮೇಲ್ಗಡೆನೂ ಕೂಡ ಕಟ್ ಮಾಡ್ಕೊಂಬಿಡೋಣ. ಇಲ್ಲಿ ಕೆಳಗಡೆನೂ ಅಷ್ಟೇ ಸ್ಟ್ರೈಟಾಗಿ ಕಟ್ ಮಾಡ್ಕೊತೀನಿ. ತುಂಬ ಯೂಸ್ಫುಲ್ಲಾದ ಐಟಮ್ಮು. ನಿಮಗೆ ಗೊತ್ತಾಗಿರ್ಬೋದು, ನಾನೇನು ಸ್ಟಿಚ್ ಮಾಡ್ತೀನಿ ಅಂದವಾಗ ನೀವು ಅಂದ್ಕೊಂಡಿರ್ಬೋದು ಏನಾದರೂ ಯಾವ್ದಾದ್ರು ಹೊಸ ರೀತಿ ಬ್ಯಾಗ್ ಇರ್ಬೋದು ಅಂತ. ಖಂಡಿತವಾಗ್ಲೂ ಹೌದು, ಬ್ಯಾಗನ್ನೇ ಹೊಲಿತಾ ಇರೋದು. ಬಟ್ ಈ ರೀತಿ ಬ್ಯಾಗ್ ಹೊಲ್ಕೊಂಡ್ರೆ ಎಷ್ಟು ನಮ್ಮ ಜಾಗ ಉಳಿಯುತ್ತೆ ಎಲ್ಲದನ್ನು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ಪೂರ್ತಿಯಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ಈಗ ನಾವೇನು ಮಾಡಬೇಕಪ್ಪ ಅಂತ ಅಂದರೆ, ಫಸ್ಟ್ ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ಅಲ್ಲ, ಇಲ್ಲಿ ಕೆಳಗಡೆ ನಾವು ಒಂದು 3 ಇಂಚಿನಷ್ಟು ಮಾರ್ಕನ್ನು ಮಾಡ್ಕೋಬೇಕು. ಹೀಗೆ ಇಲ್ಲಿಂದ ಈ ಕಡೆನೂ ಕೂಡ 3 ಇಂಚಿನಷ್ಟು ಮಾರ್ಕನ್ನು ಮಾಡ್ಕೋಬೇಕು.
ಇಲ್ಲಿ ಸ್ವಲ್ಪ ಸೊಟ್ಟ ಬರುತ್ತೆ, ಅದೇ ರೀತಿಯೇ ಇರಲಿ. ಇದೇ ರೀತಿಯಾಗಿ ಇಲ್ಲಿ 4 ಕಡೆಯೂ ಕೂಡ ಕಟ್ ಮಾಡ್ಕೊಬೇಕು. ಫಸ್ಟು ನಾವು ಎಲ್ಲ ಕಡೆ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಂಬರ್ತೀನಿ. 3 ಇಂಚು ಉದ್ದ, 3 ಇಂಚು ಅಗಲ. ನೋಡಿ, ಈಗ 4 ಕಡೆಗೂ ಕೂಡ 3-3 ಇಂಚಿಗೆ ಕಟ್ ಮಾಡ್ಕೊಂಡಾಯ್ತು. ಈಗ ನಾವು ಎಲ್ಲ ಗುಂಡಿಯನ್ನು ಬಿಚ್ಕೋಬೇಕು, ಅದನ್ನು ಬಿಚ್ಕೊತೀನಿ. ಈಗ ನಾನು ಸ್ಲೀವನ್ನು ತೊಗೊಂಡಿದ್ದೀನಿ. ಈಗ ಸ್ಲೀವನ್ನು ತಗೊಂಡು ಹೀಗೆ ಕಟ್ ಮಾಡ್ಕೊಂಬಿಡೋಣ. ನಮಗೆ ಬ್ಯಾಗಿಗೆ ಲಾಡಿಯನ್ನು ಹೊಲಿಬೇಕು, ಅದಕ್ಕೋಸ್ಕರ ನಾನು ಈ ಪೀಸನ್ನು ತಗೊಂಡಿರೋದು. ಈಗ ಪೂರ್ತಿಯಾಗಿ ಹೀಗೆ ಕಟ್ ಮಾಡಿ ತೆಕ್ಕೊಂಬಿಡೋಣ. ಈಗ ಇಲ್ಲಿಗೆ ಕಟ್ ಮಾಡ್ಕೊಳ್ಳೋಣ. ಅಂದರೆ ನಮಗೆ ಎರಡು ಸಮವಾದ ಪೀಸ್ ಸಿಕ್ಕಿದ್ರೆ ಆಯಿತು. ಸ್ಟ್ರೈಟಾಗಿ ಬೇಕು, ಇದು ಕ್ರಾಸ್ ಪೀಸ್ ಇದೆಯಲ್ಲ, ಅದಕ್ಕಾಗಿ ಸ್ವಲ್ಪ ಇದಾಗತ್ತೆ. ಹೀಗೆ ಮಾಡಿಕೊಂಡು ಮಧ್ಯಕ್ಕೆ ಕಟ್ ಮಾಡಿ ಅದನ್ನು ನಾವು ಲಾಡಿಯಾಗಿ ಹೊಲಿತೀವಲ್ಲ, ಅದೇ ರೀತಿಯಾಗಿ ಸ್ವಲ್ಪ ಅಗಲವಾಗಿ ಹೊಲ್ಕೊಂಡ್ರೆ ಆಯಿತು. ಹೀಗೆ ಎರಡು ಪೀಸನ್ನು ಕಟ್ ಮಾಡ್ಕೊಬೇಕು. ಇದಕ್ಕೆ ಇಂತಿಷ್ಟೇ ಉದ್ದ ಇಂತಿಷ್ಟೇ ಅಗಲ ಅಂತ ಏನಿರೋದಿಲ್ಲ. ಇಷ್ಟು ಆದಮೇಲೆ ಒಂದು ಪೀಸನ್ನು ತೆಕ್ಕೊಬೇಕು. ತೆಕ್ಕೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡಬೇಕು. ಒಂದು ಫೋಲ್ಡ್ ಹೀಗೆ, ಒಂದು ಫೋಲ್ಡ್ ಹೀಗೆ ಮಾಡಿ, ಮತ್ತೆ ಹೀಗೆ ಫೋಲ್ಡ್ ಮಾಡಿ ಇಲ್ಲೊಂದು ಸ್ಟಿಚ್ಚು ಇಲ್ಲೊಂದು ಸ್ಟಿಚ್ಚು ಹಾಕ್ಕೋಬೇಕು. ಹಾಕ್ಕೊಂಡು ಇದರ ಗುಂಡಿಯನ್ನು ಯಾಕೆ ಓಪನ್ ಮಾಡಿಕೊಂಡೆ ಅನ್ನೋದನ್ನು ಕೂಡ ಹೇಳ್ತೀನಿ. ಫಸ್ಟು ಅದನ್ನು ಸ್ಟಿಚ್ಚನ್ನು ಹಾಕ್ಕೊಂಡು ತಗೊಂಡು ಬರ್ತೀನಿ. ನಾವೀಗ ಎರಡು ಲಾಡಿಯನ್ನು ಹೊಲ್ಕೊಳ್ಳೋಣ. ಚಂದ ಮಾಡಿ ಎರಡು ಕಡೆ ಸ್ಟಿಚ್ ಹಾಕ್ಕೊಂಡು ಹೊಲ್ಕೊಂಬರ್ತೀನಿ. ಯಾವ ರೀತಿ ಹೊಲ್ದಿದ್ದೀನಿ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಎರಡು ಲಾಡಿಯನ್ನು ಕೂಡ ಹೊಲ್ಕೊಂಡು ತಂದೆ. ಇದು ಪೂರ್ತಿ ಸ್ಟ್ರೈಟ್ ಇರಲ್ವಲ್ಲ ಸ್ಲೀವಿನ ಬಟ್ಟೆ, ಅದಕ್ಕೆ ಸ್ವಲ್ಪ ಸೊಟ್ಟಪಟ್ಟ ಆಗುತ್ತೆ. ಬೇಕಾದರೆ ಐರನ್ ಮಾಡ್ಕೊಬೋದು, ಇಲ್ಲ ಹೊಲದ ಮೇಲೆ ನಾರ್ಮಲ್ಲಾಗಿ ಸರಿ ಬಂದೇ ಬರುತ್ತೆ. ಇನ್ನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ನಾವು ಫಸ್ಟು ಬೇಕಾದರೆ ಇಲ್ಲಿ ಕಟ್ ಮಾಡ್ಕೊಂಡು ಬೇಕಾದ್ರೂ ಕೂಡ ಹೊಲಿಬಹುದು, ಇಲ್ಲ ಅಂತಂದರೆ ನಾವು ಫಸ್ಟ್ ಸ್ಟಿಚ್ ಮಾಡಿಕೊಂಡ್ರೂ ಕೂಡ ಆಗುತ್ತೆ, ಸ್ಟಿಚ್ ಮಾಡಿಕೊಂಡು ಲಾಸ್ಟಿಗೆ ಇದನ್ನು ಹೊಲಿದ್ರೂ ಕೂಡ ಆಗುತ್ತೆ. ನಾವೇನು ಮಾಡೋಣ, ಫಸ್ಟು ಇದನ್ನು ಸ್ಟಿಚ್ ಮಾಡ್ಕೊಂಬಿಡೋಣ. ಫಸ್ಟು ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನಮಗೆ ಬ್ಯಾಗಿನ ಹ್ಯಾಂಡಲ್ಲು ಎಲ್ಲಿಗೆ ಬರಬೇಕು ಅನ್ನೋದು ನೀಟಾಗಿ ಗೊತ್ತಾಗತ್ತೆ. ಈ ಬಟನ್ಸ್ ಇದೆಯಲ್ಲ ಶರ್ಟಿಂದು, ಅದು ಕರೆಕ್ಟಾಗಿ ಮಧ್ಯಕ್ಕೆ ಬರೋ ರೀತಿಯಲ್ಲಿ ಹೇಗೆ ಶರ್ಟನ್ನು ಇಡ್ತೀವಲ್ಲ ಅದೇ ರೀತಿಯಾಗಿ ಹೀಗೆ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ, ಹಾಗೆ ಈ ಕಡೆಯೂ ಕೂಡ ಅಷ್ಟೇ ನೀಟಾಗಿ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಸ್ಟಿಚ್ಚನ್ನು ಹಾಕ್ಕೋಬೇಕು. ನೋಡಿ, ಹೀಗೆ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದರ ಮೇಲ್ಗಡೆಗೆ ಉದ್ದಕ್ಕೂ ಕೂಡ ಹೊಲಿಬೇಕು. ಹೊಲ್ಕೊಂಡು ಎರಡು ಕಡೆಯೂ ಕೂಡ ಹೊಲ್ಕೊಂಡು ತೊಗೊಬರ್ತೀನಿ, ಆಮೇಲೆ ತೋರಿಸ್ತೀನಿ. ನೋಡಿ, ಈಗ ಒಂದು ಸೈಡಲ್ಲಿ ಒಂದು ಹೊಲಿಗೆಯನ್ನು ಹಾಕಿದ್ದೀನಿ. ಈಗ ಏನು ಮಾಡೋಣ ಅಂದರೆ ಇನ್ನೊಂದು ಸರಿನೂ ಕೂಡ ಇದನ್ನೇ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಬಿಟ್ರೆ ಯಾವುದೇ ರೀತಿಯಾದ ದಾರ ಬಿಟ್ಕೊಳ್ಳೋದಿಲ್ಲ ಒಂದು. ಇನ್ನೊಂದು ಏನಪ್ಪ ಅಂತಂದರೆ ಬರೀ ಶರ್ಟ್ ಆಗಿರೋದಕ್ಕೋಸ್ಕರ ದಪ್ಪನೂ ಕೂಡ ಆಗೋದಿಲ್ಲ, ಅಂದರೆ ನೀಟಾಗೇ ಬರುತ್ತೆ. ಮತ್ತು ಎಕ್ಸ್ಟ್ರಾ ಬಟ್ಟೆ ಕೊಟ್ಟು ನಾವು ಪೈಪಿಂಗ್ ಕೊಡ್ತೀವಿ ಅನ್ನೋ ಉಸಾಬರಿನೂ ಕೂಡ ಇರೋದಿಲ್ಲ. ಹೀಗೆ ಫೋಲ್ಡ್ ಮಾಡಿ ಇದೇ ಬಟ್ಟೆಲೇ ಫೋಲ್ಡ್ ಮಾಡಿ ಹೊಲ್ಕೊಂಬಿಟ್ರೆ ನೀಟಾಗಿ ಬರುತ್ತೆ. ಎರಡು ಕಡೆಯೂ ಕೂಡ ಅದೇ ರೀತಿಯಾಗಿ ಮಾಡ್ಕೊತೀನಿ. ನೋಡಿ, ಎರಡು ಸೈಡು ಕೂಡ ಹೊಲ್ದಾಯಿತು. ಈಗ ನಾವಿಲ್ಲಿ 3 ಇಂಚು 3 ಇಂಚನ್ನ ಕಟ್ ಮಾಡಿದ್ವಲ್ಲ, ಅದನ್ನು ಹೀಗೆ ಓಪನ್ ಮಾಡ್ಕೊಬೇಕು. ಓಪನ್ ಮಾಡಿಕೊಂಡು ಈ ರೀತಿಯಾಗಿ ಸ್ವಲ್ಪ ಕೆಳಗಡೆ ಬರೋ ರೀತಿಯೇ ಇಟ್ಕೊಂಡು ಇದನ್ನು ಕೂಡ ಹೀಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ಆವಾಗ ನೀಟಾಗಿ ಬರುತ್ತೆ ಅಂತ ಅಂದ್ಕೊಂಡು ಈ ರೀತಿಗೆ ಒಂಚೂರು ಕೆಳಗಡೆ ಜಾಗ ಬಿಟ್ಕೊಂಡು ಮಾಡೋದು. ನಾಲ್ಕು ಕಡೆಯೂ ಕೂಡ ಇದೇ ರೀತಿಯಾಗಿ ಮಾಡ್ಕೊಂಬರ್ತೀನಿ. ನೋಡಿ, ನಾಲ್ಕು ಕಡೆಯೂ ಕೂಡ ಸ್ಟಿಚ್ ಮಾಡಿ ಆಯಿತು. ಈಗ ನಾವು ಇನ್ನು ಉಳಿದಿರೋದು ಏನಪ್ಪ ಅಂತಂದರೆ ಇನ್ನು ಬರೀ ಇದನ್ನು ಹಾಕೋದಷ್ಟೇ, ಹ್ಯಾಂಡಲನ್ನು ಹಾಕಬೇಕು. ಹ್ಯಾಂಡಲ್ ಹಾಕಿದ್ರೆ ನಮಗೆ ಹೇಗೆ ಬೇಕೋ ಅಲ್ಲಿಟ್ಕೊಂಡು ಎಲ್ಲದನ್ನು ಕೂಡ ಮಾಡ್ಕೊಬೋದಲ್ಲ, ಅದಕ್ಕೋಸ್ಕರ ನಾವು ಹ್ಯಾಂಡಲನ್ನು ಹಾಕ್ಕೊಬೇಕು, ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದಕ್ಕೆ ಗುಂಡಿನೇ ಕರೆಕ್ಟಾಗಿ ಇರೋದ್ರಿಂದ ನಾವು ಇದನ್ನೇನು ಮಾಡೋ ಅವಶ್ಯಕತೆ ಇರೋದಿಲ್ಲ, ಅಂದರೆ ಜಿಪ್ಪನ್ನು ಹಾಕೋ ಅವಶ್ಯಕತೆ ಇರೋದಿಲ್ಲ. ಮತ್ತು ಏನೂ ಖರ್ಚು ಇಲ್ಲದೆ ಹೊಲಿಯೋ ಟೈಮ್ ಒಂದು ಬಿಟ್ಟು ಬೇರೆ ಏನು ದಾರ ಇದಿಷ್ಟು ಬಿಟ್ಟು ಬೇರೆ ಏನೂ ಖರ್ಚೇ ಇಲ್ಲದೆ ನಾವು ಸೂಪರಾದ ಒಂದು ಬ್ಯಾಗನ್ನು ರೆಡಿ ಮಾಡ್ಕೊಬೋದು. ಇದು ನಿಮಗೀಗ ಇದೇನಪ್ಪ ಅಂತ ಅನ್ನಿಸ್ತಿರ್ಬೋದು, ಬಟ್ ಇದನ್ನು ಪೂರ್ತಿ ಆದಮೇಲೆ ನಿಮಗೆ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಾಗಿದೆ, ಇದರ ಒಳಗಡೆ ಎಷ್ಟು ಬಟ್ಟೆ ಹಿಡಿಸುತ್ತೆ ಅಂತ. ಈಗ ನಾವೇನು ಮಾಡಬೇಕಪ್ಪ ಅಂತಂದರೆ ನಾವಿಲ್ಲಿ ಟೋಟಲಾಗಿ ನಮಗೆ 5 ಗುಂಡಿಗಳು ಬಂದಿದೆ. ನಾವು ಆವಾಗ ಈ 2 ಗುಂಡಿಯನ್ನು ಅಳತೆಗೆ ಇಟ್ಕೊಳ್ಳೋಣ. ಈ ಗುಂಡಿ ಎಕ್ಸಾಕ್ಟಾಗಿ ಕೆಳಗಡೆ 3 ಇಂಚಿಗೆ ಮಾರ್ಕನ್ನು ಮಾಡೋಣ. ಇಲ್ಲೂ ಅಷ್ಟೇ 3 ಇಂಚಿಗೆ ಮಾರ್ಕನ್ನು ಮಾಡಿಕೊಂಡು ಈಗ ಹೀಗೆ ಹೀಗೆ ಹೊಲಿದು ಹೀಗೆ ಹೊಲಿಬೇಕು, ಹೀಗೆ ಹೊಲಿದು ಹೀಗೆ ಹೊಲಿಬೇಕು. ಆವಾಗ ನಮಗೆ ಹ್ಯಾಂಡಲ್ ರೆಡಿ ಆಗುತ್ತೆ. ನೀವು 3 ಇಂಚ್ ಬೇಡ, ತುಂಬ ಹತ್ತಿರ ಆಗುತ್ತೆ ಅಂತ ನಿಮ್ಗೆ ಅನಿಸಿದ್ರೆ ಒಂದು 4 ಇಂಚನ್ನು ಇಟ್ಕೊಳ್ಳಿ. 4 ಇಂಚಿಗೂ ಮೀರಿ ಜಾಸ್ತಿ ಇಟ್ಕೊಳ್ಳಿಕ್ಕೆ ಹೋಗಬೇಡಿ, ಅಷ್ಟು ಚೆನ್ನಾಗಿ ಆಗೋದಿಲ್ಲ. 4 ಇಂಚ್ ಸಾಕಾಗತ್ತೆ. ಈ ಕಡೆಯೂ ಅಷ್ಟೇ, ನಾವಿಲ್ಲಿ ಹೇಗೆ ಮಾರ್ಕ್ ಮಾಡ್ಕೊಂಡ್ವಲ್ಲ ಅದೇ ರೀತಿಯಾಗಿ ಇಲ್ಲಿ ಕಾಜದಿಂದ ಇಲ್ಲಿ 4 ಇಂಚನ್ನು ಮಾರ್ಕ್ ಮಾಡ್ಕೊಳ್ಳಿ. ಈಗ ನಾವೇನು ಮಾಡಬೇಕು, ಹೊಲ್ಕೊಬೇಕು. ಇಲ್ಲ ಅಂತಂದರೆ ನೀವು ಇನ್ನೂ ಒಂದು ಕರೆಕ್ಟಾಗಿ ಮಧ್ಯದಲ್ಲಿ ಬರೋ ರೀತಿಯಲ್ಲಿ ಮಾಡ್ತೀರಾ ಅಂತಂದರೆ ಈ ಬಟ್ಟೆಯಿಂದ ಈ ತುದಿಯವರೆಗೆ ಎಷ್ಟು ಇಂಚಿದೆ ಅಂತ ನೋಡಿಕೊಂಡು ಹೀಗೆ ಕರೆಕ್ಟಾಗಿ 11 ಇಂಚಿದೆ. ಇಲ್ಲಿ 5.5 ಇಂಚಿಗೂ ಕೂಡ ನೀವು ಮಾರ್ಕನ್ನು ಮಾಡ್ಕೊಬೋದು. ಕರೆಕ್ಟಾಗಿ ಇಲ್ಲ ನಮಗೆ ಅದೇ ಕರೆಕ್ಟಾಗಿ ಬಂದುಬಿಟ್ರೆ ಚೆನ್ನಾಗಾಗತ್ತೆ ಅಂತ ಏನಾದ್ರು ಇದ್ದರೆ 5.5 ಇಂಚಿಗೆ ನೀವು ಮಾರ್ಕನ್ನು ಮಾಡ್ಕೊಬೋದು. ಇದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ನೀವು ಇಲ್ಲಿ ಮೇಲ್ಗಡೆಯಿಂದ ಹಿಂಗೆ ಅಳತೆ ತೊಗೊತೀರ 4 ಇಂಚ್ ಇಟ್ಕೊಳ್ಳಿ. ಇಲ್ಲ ಹೀಗೆ ಕರೆಕ್ಟಾಗಿ ನಮಗೆ ಮಿಡ್ಲಲ್ಲೇ ಬರಬೇಕು ಅಂತಂದರೆ 5.5 ಇಂಚು. 5.5 ಇಂಚು ಅಂದರೆ ಫಿಕ್ಸ್ ಅಲ್ಲ ಫ್ರೆಂಡ್ಸ್, ಇದು ನಿಮ್ಮ ಶರ್ಟಿನ ಉದ್ದ ಈ ಅಗಲ ಇಲ್ಲಿ ಹೊಲಿಗೆ ಇದೆಯಲ್ಲ ಅಲ್ಲಿಂದ ಈ ಕಾಜದ ಇದರ ಮಧ್ಯಭಾಗದಲ್ಲಿ ನಾವು ಮಾರ್ಕನ್ನು ಮಾಡ್ಕೊಬೇಕು. ಯಾವ್ದು ಬೇಕಾದ್ರೂ ಕೂಡ ಮಾಡ್ಕೊಬೋದು. 4.5 4 ಇಂಚು ಕೂಡ ಗುಡ್. ಈ 5.5 ಇಂಚ್ ಇಟ್ಕೊತೀರಾ ಅಂದರೂ ಅದು ಕೂಡ ಗುಡ್. ಯಾವ್ದು ಬೇಕಾದ್ರೂ ಇಟ್ಕೊಂಡು ಫಸ್ಟು ನಾವು ಏನು ಮಾಡಬೇಕಪ್ಪ ಅಂತಂದರೆ ಹೀಗೆ ಮೇಲ್ಗಡೆಯಿಂದ ಇಟ್ಕೊಂಡು ಇಲ್ಲೊಂದೆರಡು ಹೊಲಿಗೆ ಹೊಲ್ಕೊಬೇಕು. ಆಮೇಲೆ ಹೀಗೆ ತಿರುಗಿಸ್ಕೊಂಡು ಇಲ್ಲಿ ಒಂದೆರಡು ಹೊಲಿಗೆಯನ್ನು ಹೊಲ್ಕೋಬೇಕು. ಇದು ಅಷ್ಟೇ ಈ ರೀತಿಯಾಗಿ ಮಾಡಿ ಇಲ್ಲೂ ಕೂಡ ಹೊಲ್ಕೊಬೇಕು. ಆವಾಗ ಚೆನ್ನಾಗಾಗಿರೋ ಹ್ಯಾಂಡಲ್ ರೆಡಿ ಆಗುತ್ತೆ. ಈಗ ಎರಡು ಕಡೆಯೂ ಕೂಡ ಸ್ಟಿಚ್ ಮಾಡ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಹ್ಯಾಂಡಲನ್ನು ಎರಡು ಕಡೆ ಸ್ಟಿಚ್ ಮಾಡೋದು, ಜಸ್ಟು ಸ್ಟ್ರೈಟ್ ಸ್ಟ್ರೈಟ್ ಹೊಲಿಗೆ ತುದಿವರೆಗೂ ಬರೋ ರೀತಿಯಲ್ಲಿ ಹಾಕಿದ್ದೀನಿ. ಈಗ ನಾವು ಇದಕ್ಕೆ ಚಂದ ಮಾಡಿ ಬಟ್ಟೆಯನ್ನು ಜೋಡಿಸಿಟ್ಕೊಂಡು ವಾರ್ಡ್ರೋಬ್ ಒಳಗಡೆ ಇಟ್ಕೊಂಡ್ರೆ ವಾರ್ಡ್ರೋಬಲ್ಲೂ ಕೂಡ ತುಂಬ ಜಾಗ ಸೇವ್ ಆಗುತ್ತೆ. ಏನಕ್ಕಾಗಿ ಅಂತಂದರೆ ಇದರೊಳಗಡೆ ತುಂಬ ಬಟ್ಟೆ ಹಿಡಿಸುತ್ತೆ. ನಾನೀಗ ಇದರೊಳಗಡೆ ಒಂದಷ್ಟು ಬಟ್ಟೆಯನ್ನು ತುಂಬುತ್ತೀನಿ. ಎಷ್ಟು ನನ್ನ ಬಟ್ಟೆಗಳನ್ನು ತುಂಬಿದ್ದೀನಿ ಅನ್ನೋದನ್ನು ಹೇಳ್ತೀನಿ ಕೂಡ.
ಫ್ರೆಂಡ್ಸ್, ಈಗ ನಾನು ಬ್ಯಾಗನ್ನು ತುಂಬಿಸ್ಕೊಂಡು ತಂದಿದ್ದೀನಿ. ನಿಮ್ಮ ಅಂದಾಜು ಎಷ್ಟು ಹಿಡ್ದಿರ್ಬೋದು ಅನ್ನೋದನ್ನು ನೀವು ಅಂದಾಜು ಮಾಡಿ. ನಾನು ಇದರೊಳಗಡೆ ನನ್ನ 20 ಪ್ಯಾಂಟ್ಗಳನ್ನು ನಾನಿಲ್ಲಿ ತುಂಬಿಸಿದ್ದೀನಿ. ನಿಮಗೆ ಇದು ಸಾಧ್ಯನಾ ಅಂತ ಅನ್ನಿಸ್ತಿರ್ಬಹುದು, ಬಟ್ ಖಂಡಿತವಾಗ್ಲೂ ಹೌದು. ನಾನು ತೋರಿಸ್ತೀನಿ ಕೂಡ. ಏನು ಗೊತ್ತಾ, ಇನ್ನೂ ಹಿಡಿಸಿ ಅಂದರೆ ಇನ್ನೂ ಪ್ರೆಸ್ ಮಾಡಿ ಇನ್ನೂ ಒಂದು 4 ಪ್ಯಾಂಟು ಹಿಡಿಸೋ ಅಷ್ಟು ಜಾಗ ಇದೆ. ನೋಡಿ ಎಷ್ಟು ಚೆನ್ನಾಗಿ ಜಿಪ್ ಹಾಕಿದ ಹಾಗೆಯೇ ಚೆಂದ ಮಾಡಿ ಕೂತ್ಕೊಂಡಿದೆ. ಎಷ್ಟು ಯೂಸ್ ಆಗುತ್ತೆ ಫ್ರೆಂಡ್ಸ್. ನಾವು ಎಲ್ಲ ಐಟಮ್ಗಳನ್ನು ಕೂಡ ಹೀಗೆ ತುಂಬಿ ಇಟ್ಕೊಬೋದು. ಸುಮ್ಮನೆ ಎಲ್ಲೆಲ್ಲೋ ಬಿಸಾಕ್ತೀವಿ, ಹಾಗೆಲ್ಲ ಮಾಡ್ತೀವಿ. ನೋಡಿ, ನಾನು ಒಂದೊಂದನ್ನೇ ತೆಗಿತಾ ಹೋಗ್ತೀನಿ. 1, 2, 3, 4, 5, 6. ನೋಡಿ, ಇಲ್ಲಿ ನಾನು ಡಬಲ್ ಲೇಯರ್ ಮಾಡಿದ್ದೀನಿ. ಈ ಕಡೆ ಒಂದು ಸ್ವಲ್ಪ, ಈ ಕಡೆ ಒಂದು ಸ್ವಲ್ಪ. ಆರಾಗಿತ್ತಲ್ವ? 7, 8, 9, 10, 11, 12, 13, 14, 15, 16, 17, 18, 19, 20. ಇಷ್ಟು ಬಟ್ಟೆಗಳು ಕೂಡ ಈ ಬ್ಯಾಗಲ್ಲಿ ಹಿಡಿದಿದೆ ಅಂತಂದರೆ ನಂಬಲಿಕ್ಕೆ ಅಸಾಧ್ಯ. ಬಟ್ ಎಷ್ಟು ಸ್ಪೇಸ್ ಇದೆ, ಎಷ್ಟು ಚೆನ್ನಾಗೇ ಆಗುತ್ತೆ ಅನ್ನೋದನ್ನು ನೀವು ನೋಡಿದ್ರಿ ಅಲ್ವಾ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ವೇಸ್ಟ್ ಆಗುವಂಥ ಶರ್ಟ್ಗಳನ್ನು ಈ ರೀತಿಯಾಗಿ ಯೂಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.